ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಆರ್ ಜೆ ಮಂಜು. ನಮ್ಮ ಕ್ಷೇತ್ರ ಸತ್ಯ ಕಾರ್ಯಕ್ರಮದಲ್ಲಿ ಹಲವಾರು ಪುಣ್ಯಕ್ಷೇತ್ರಗಳ ದರ್ಶನ ಹಾಗೂ ಹಲವಾರು ದೇವಾಲಯಗಳ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ತಾ ಬಂದಿದ್ದೀವಿ. ಇವತ್ತು ಕೂಡ ನಮ್ಮ ಇಂದಿನ ಕ್ಷೇತ್ರ ಸತ್ಯ ಕಾರ್ಯಕ್ರಮದ ಹೊಸ ಸಂಚಿಕೆ ಹೊಸ ದೇವಾಲಯದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬಂದಿದೆ. ಹಾಗಾದ್ರೆ ಆ ದೇವಾಲಯ ಆದ್ರೂ ಯಾವುದು, ಅಲ್ಲಿ ನಡೀತಾ ಇರುವಂತಹ ಚಮತ್ಕಾರಗಳಾದ್ರೂ ಯಾವುವು, ಆ ದೇವಾಲಯ ಇರುವುದಾದ್ರೂ ಎಲ್ಲಿ ಅನ್ನೋದನ್ನ ನಮ್ಮ ಇವತ್ತಿನ ಕ್ಷೇತ್ರ ಸತ್ಯ ಕಾರ್ಯಕ್ರಮದಲ್ಲಿ ತಿಳಿದುಕೊಳ್ಳೋಣ.
गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि विष्णुनुते भगवति देशिति भक्तकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते। धनुजनिरोषिणि गिरिसुतरोषिणि दुर्मदशोषिणि सिन्धुसुते जय जय हे महिषासुरमर्दिनि रम्यकपर्दिनि शैलसुते।
गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति देशिति कन्दकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते।
गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति देशिति भक्तकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते।
ವೀಕ್ಷಕರೇ, ಇಂದು ನಾವು ಬೆಂಗಳೂರಿನಿಂದ ಹಾಗೂ ನೆಲಮಂಗಲದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿ ಇರುವ ಒಂದು ಚಮತ್ಕಾರವನ್ನು ಉಂಟು ಮಾಡುವ ದೇವಾಲಯಕ್ಕೆ ಬಂದಿದ್ದೇವೆ. ಹೌದು ವೀಕ್ಷಕರೇ, ಈ ಆಲಯದಲ್ಲಿ ಬಂದು ತಾಯಿಯ ದರ್ಶನ ಪಡೆದು ಎಷ್ಟೋ ಭಕ್ತಾದಿಗಳು ತಮ್ಮ ಜೀವನದಲ್ಲಿ ಯಶಸ್ಸನ್ನ ಕಂಡಿದ್ದಾರೆ ಹಾಗೂ ಕಂಡುಕೊಳ್ಳುತ್ತಿದ್ದಾರೆ. ಹಾಗಾದರೆ ಆ ದೇವಾಲಯವಾದರೂ ಯಾವುದು ಎಂಬ ಪ್ರಶ್ನೆಗೆ ಉತ್ತರ ಶ್ರೀ ಆದಿಶಕ್ತಿ ಮಹೇಶ್ವರಿ ಅಮ್ಮನವರ ಶಕ್ತಿಪೀಠ, ಉದ್ದಂಡನಹಳ್ಳಿ, ಗುಡೇಮಾರನಹಳ್ಳಿ, ಸೋಲೂರು ಹೋಬಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ. ಈ ದೇವಸ್ಥಾನವು ಬೆಂಗಳೂರಿನಿಂದ ಮೂವತ್ತೊಂದು ಕಿಲೋಮೀಟರ್, ನೆಲಮಂಗಲದಿಂದ ಹದಿನೈದು ಕಿಲೋಮೀಟರ್, ಮಾಗಡಿಯಿಂದ ಹದಿನಾಲ್ಕು ಕಿಲೋಮೀಟರ್ ಹಾಗೂ ಗುಡ್ಡೆಮಾರನಹಳ್ಳಿಯಿಂದ ಎರಡು ಪಾಯಿಂಟ್ ಐದು ಕಿಲೋಮೀಟರ್ ದೂರದಲ್ಲಿದೆ. ಹಾಗೂ ಈ ದೇವಿ ಇಲ್ಲಿ ಬಂದು ನಿಲ್ಲಲು ಸಹ ಒಂದು ಚಿಕ್ಕ ಕಥೆ ಇದೆ. ಈ ತಾಯಿಯನ್ನು ಆರಾಧನೆ ಮಾಡಿಕೊಂಡು ಬಂದಿರುವ ಹಾಗೂ ಶ್ರೀ ಆದಿಶಕ್ತಿ ಉಮಾಮಹೇಶ್ವರಿ ಅಮ್ಮನವರ ಪರಮ ಭಕ್ತೆಯಾದ ಮಾತೆ ಶ್ರೀಮತಿ ತಾಯಮ್ಮನವರ ಸ್ವಪ್ನದಲ್ಲಿ ಸುಮಾರು ಹನ್ನೆರಡು ವರ್ಷಗಳಿಂದ ಸ್ವಪ್ನದಲ್ಲಿ ಕಾಡುತ್ತಿದ್ದು, ನಾನು ವಿಗ್ರಹ ರೂಪದಲ್ಲಿ ಈ ಊರಿನಲ್ಲಿ ಇರುವುದಾಗಿ ತಿಳಿಸುತ್ತಿತ್ತು. ಒಂದು ದಿನ ಅಮ್ಮನವರು ತಮ್ಮ ಪತಿಯ ಮನೆ ದೇವರ ಕಾರ್ಯಕ್ರಮದಲ್ಲಿ ಆ ಊರಿನಲ್ಲಿ ಪಾಲ್ಗೊಂಡಿದ್ದಾಗ ಮತ್ತೆ ಅದೇ ಸ್ವಪ್ನದಲ್ಲಿ ಬಂದು, ತಾಯಿ ನೀನು ಹೋಗುವುದಾದರೆ ನನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗಬೇಕು ಎಂದು ತಿಳಿಸಿದಾಗ ಹಾಗೂ ಈ ಸ್ವಪ್ನದ ಬಗ್ಗೆ ಗೊಂದಲಗೊಂಡ ತಾಯಿ ಭವ್ಯರವರು, ನೀವು ಇರುವುದಾದರೆ ಯಾವ ರೂಪದಲ್ಲಿ ಇದ್ದೀರಾ ಹಾಗೂ ಎಲ್ಲಿದ್ದೀರಾ ಎಂಬ ಪ್ರಶ್ನೆ ಶಾಸ್ತ್ರ ಕೇಳಿದಾಗ ಬಂದ ಉತ್ತರ, ನಾನು ಇಲ್ಲೇ ಸಂಜೀವರಾಯ ದೇವಾಲಯದ ಒಂದು ಅಶ್ವತ್ಥ ವೃಕ್ಷ ಕಟ್ಟೆಯ ಭಾಗದ ಕೆಳಭಾಗದಲ್ಲಿ ಹೋದರೆ ಅಲ್ಲೇ ಇರುವ ಎರಡನೇ ಮನೆಯಲ್ಲಿ ಇದ್ದೀನಿ ಎಂದು ತಿಳಿಸಿ ನನಗೆ ಅರಿಶಿನ ಕುಂಕುಮ ಕೊಟ್ಟು ನನ್ನನ್ನು ಕರೆದುಕೊಂಡು ಹೋಗು ಎಂಬ ಸುಳಿವು ಸಿಕ್ಕಿ ಅಲ್ಲಿ ಹೋಗಿ ನೋಡಿದಾಗ ಏನೂ ಸಿಗದ ಕಾರಣ ಮತ್ತೆ ಪ್ರಶ್ನೆ ಮಾಡಿಸಿದಾಗ ಅದೇ ಮನೆಯಲ್ಲಿ ಕುಬೇರ ಮೂಲೆಯಲ್ಲಿ ಇರುವ ಸೂಚನೆ ಸಿಕ್ಕು ಅಲ್ಲಿ ಹೋಗಿ ನೋಡಿದಾಗ ಮೂರ್ತಿ ರೂಪದಲ್ಲಿ ದೇವಿ ಸಿಕ್ಕಳು ಎಂಬ ಪ್ರತೀತಿ ಇದೆ. ಅಲ್ಲಿಂದ ತಾಯಿಯನ್ನು ಅರಿಶಿನ ಕುಂಕುಮ ಕೊಟ್ಟು ಗುಡೆಮಾರನಹಳ್ಳಿಯ ಉದ್ದಂಡನಹಳ್ಳಿಗೆ ಬಂದು ತಾಯಿ ನೆಲೆಸಿ ನಂಬಿ ಬಂದ ಭಕ್ತರ ಬಾಳಲ್ಲಿ ಬೆಳಕಾಗಿರುವುದು ಸುಳ್ಳಲ್ಲ. ಇಲ್ಲಿ ಅಮಾವಾಸ್ಯೆ ಮತ್ತು ಪೂರ್ಣಿಮೆಯ ದಿನ ವಿಶೇಷ ಪೂಜೆಗಳನ್ನು ಮಾಡಲಾಗುತ್ತಿದ್ದು ಹಾಗೂ ತಾಯಿ ಉತ್ಸವ ಮೂರ್ತಿಯಲ್ಲಿ ಬಂದ ಭಕ್ತರ ಪ್ರಶ್ನೆಗಳಿಗೆ ಉತ್ತರ, ಸಮಸ್ಯೆಗೆ ಪರಿಹಾರ ನೀಡುತ್ತಿರುವ ಅಮ್ಮನವರು ಹಾಗೂ ತಾಯಿಯ ಸೇವಕರಾದ ಶ್ರೀಮತಿ ತಾಯಮ್ಮನವರು ಮುಖದ ಛಾಯೆ ನೋಡಿ ನೀವು ಸಮಸ್ಯೆಗಳು ಹೇಳದೆ ನಿಮ್ಮ ಸಮಸ್ಯೆಗಳನ್ನು ತಾಯಿ ಮುಖಾಂತರ ಕೇಳಿ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಿಕೊಡುತ್ತಿದ್ದಾರೆ. ನೀವು ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಿಮ್ಮ ಕಷ್ಟಗಳನ್ನು ಬಗೆಹರಿಸಿಕೊಳ್ಳಿ.
गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति देशिति भक्तकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते।
ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ತೆ, ಅರವಿಂದ್ ಅಂತ.
ಸರ್, ಎಲ್ಲಿಂದ ಬಂದಿದ್ದೀರಾ ಸರ್?
ನಾವು ಬೆಂಗಳೂರಿಂದ.
ಬೆಂಗಳೂರಿಂದ. ನಿಮಗೆ ಇಲ್ಲಿ ದೇವಸ್ಥಾನದ ಮಾಹಿತಿ ಹೇಗೆ ಸಿಕ್ತು ಸರ್?
ಹೌದು. ಆ, ನಮಗೆ ನೈಬರ್ಸಿಂದ ನಮಗೆ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಸಿಕ್ತು. ಸೊ ನಮ್ಮ ಆ್ಯಕ್ಚುಲಿ ನಮ್ಮ ವೈಫ್ಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿತ್ತು. ಸೊ ಹಾಗಾಗಿ ಸ್ವಲ್ಪ ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ವಿ, ಬಟ್ ಅಲ್ಲಿ ಹುಷಾರಾಗಿರ್ಲಿಲ್ಲ. ಹಾಗಾಗಿ ಕೆಳಗಡೆ ಆ, ನಮ್ಮ ಮನೆಯ ಕೆಳಗಡೆ ನೈಬರ್ಸ್ ಇದ್ದರು. ಸೊ ಅವರು ನಮಗೆ ಇಂಟ್ರೊಡ್ಯೂಸ್ ಮಾಡಿದ್ರು. ಸೊ ಆವಾಗಿಂದನೂ ನಾವು ಬರ್ತಾಯಿದ್ವಿ, ಆಲ್ಮೋಸ್ಟ್ ಒನ್ ಇಯರ್ ಬ್ಯಾಕಿಂದನೂ ನಾವು ಬರ್ತಾ ಇದ್ವಿ.
ಎಲ್ಲ ಒಳ್ಳೇದಾಗಿದೆ.
ಇವಾಗೆಲ್ಲ ಹುಷಾರಾಗಿದ್ದಾರೆ, ಒಳ್ಳೇದಾಗಿದೆ. ಸೊ ಎಲ್ಲ ಥರ ನಮಗೆ ಅನುಕೂಲ ಆಗ್ತಾ ಇದೆ. ಹಾಂ, ಹೌದು ಹೌದು.
ಅವ್ರು ಯಾರೋ ಬಂದಿದ್ದಾರಾ?
ನಮ್ಮಿಂದನೂ ತುಂಬ ಜನಕ್ಕೆ ರೆಫರ್ ಮಾಡಿದ್ವಿ, ಅವ್ರಿಗೂ ಒಳ್ಳೇದಾಗಿದೆ. ವಿಶೇಷತೆ ಏನು ಅಂದರೆ, ನೀವು ಏನು ಇವಾಗ ದರ್ಶನಕ್ಕಂತ ಬಂದರೆ ಅಮ್ಮ ಅವರು ನಿಮ್ಮ ಮನಸ್ಸಲ್ಲಿ ಏನಿದೆಯೋ ಅದನ್ನ ಹಾಗೆ ಹೇಳ್ಬಿಡ್ತಾರೆ. ಅದೇ ಒಂದು ವಿಶೇಷತೆ. ಆಮೇಲೆ ನಿಮ್ಮ ಹಿಂದಿಂದ ಏನು ಕೆಲಸಗಳು ಏನು ಆ, ಆಗಿರೋದು ಆಗು ಹೋಗುಗಳು ಅದೆಲ್ಲ ಹೇಳ್ ಹಾ ಅಮ್ಮ ಅಮ್ಮರು ಹಾಗೆ ನಮ್ಮ ಕಣ್ಣ ರೇಖೆ ನೋಡಿ ಹೇಳ್ತಾರೆ.
ನನ್ನ ರೇಖೆ ನೋಡಿ ಹೇಳ್ತಾರೆ.
ಹೌದು.
ಆಮೇಲೆ
ಆಮೇಲೆ ಆ, ಅದು ಮೇನ್ ಅದೇ ಕಣ್ಣು ರೇಖೆ ನೋಡಿ ಹೇಳ್ತಾರೆ. ಸೊ ಅದೆಲ್ಲ ನಮ್ಮ ಏನು ಆಗಿರುತ್ತೆ, ನಮ್ಮ ಫ್ಯಾಮಿಲಿಗೆ ಏನಾದರೂ ಏನು ಪ್ರಾಬ್ಲಮ್ ಆಗಿದೆ ಅದನ್ನೆಲ್ಲ ಅದ್ರ ಸಮೇತ ಹೇಳ್ತಾರೆ. ಆಮೇಲೆ ಅದ್ರದ್ದು ಪರಿಹಾರವನ್ನು ಹೇಳ್ತಾರೆ. ವಾರ್ಷಿಕೋತ್ಸವ, ಸೊ ಎರಡನೇ ವಾರ್ಷಿಕೋತ್ಸವ, ನಾವು ಮೊದಲನೇ ವಾರ್ಷಿಕೋತ್ಸವನೂ ಬಂದಿದ್ವಿ, ಎರಡನೇ ವಾರ್ಷಿಕೋತ್ಸವನು ಬಂದಿದ್ದೀವಿ. ಸೊ ತುಂಬ ವಿಜೃಂಭಣೆಯಿಂದ ಆಗುತ್ತೆ. ಸೊ ಅಮ್ಮನವರು ಹಿಂದಿ ಆದರೆ ವಾರ್ಷಿಕೋತ್ಸವ ಹಿಂದಿನ ದಿನ ನ- ಆ, ಎಲ್ಲ ಆ, ಬೀದಿಯಲ್ಲೂ ಮೆರವಣಿಗೆ ಹೋಗ್ತಾರೆ. ಸೊ ಆಮೇಲೆ ಆ, ಒಂದೊಳ್ಳೆ ಜನಗಳೆಲ್ಲ ತುಂಬ ಜನಗಳು ಸೇರ್ತಾರೆ. ಹೋಮಗಳು ನಡೆಯುತ್ತೆ. ಸೊ ಗಣಪತಿ ಹೋಮ, ಚಂಡಿಕಾ ಹೋಮ, ಸೊ ನಾನಾ ಹೋಮಗಳು ನಡೆಯುತ್ತೆ ಬೆಳಗಿಂದ ಸ- ಮಧ್ಯಾಹ್ನ ತನಕ. ಸೊ ತುಂಬ ಜನ ಸೇರ್ತಾರೆ. ಸೊ ಹಾಗೆ ಕ್ಷೇತ್ರನೂ ಅಭಿವೃದ್ಧಿ ಆಗ್ತಾ ಇದೆ, ದಿನ ದಿನ ಜನಗಳಿಗೂ ಗೊತ್ತಾಗ್ತಾ ಇದೆ. ಸೊ ಜನಗಳು ಕೇಳಿ ಬರ್ತಾ ಇದ್ದಾರೆ, ಎಲ್ಲ ಕಡೆಯಿಂದನೂ, ಆಲ್ ಓವರ್ ಕರ್ನಾಟಕದಿಂದನೂ ಬರ್ತಾ ಇದ್ದಾರೆ.
ಕ್ಷೇತ್ರದ ಮಹಿಮೆ ಅಂತ ಹೇಳೋದಕ್ಕೆ ನಾವು ಹೇಳೋದಾದರೆ, ತಾಯಿ ಉಮಾಮಹೇಶ್ವರಿ ಅಮ್ಮನವರು ಸುಮಾರು ಹನ್ನೆರಡು ವರ್ಷಗಳಿಂದ ನನಗೆ ಸ್ವಪ್ನದಲ್ಲಿ ಕಾಣಿಸ್ತಾ ಇದ್ರು. ಅದು ಯಾವ ರೀತಿಯಲ್ಲಿ ಅಂದರೆ, ನಾನು ವಿಗ್ರಹದ ರೂಪದಲ್ಲಿದ್ದೀನಿ, ನನ್ನನ್ನು ಬಂದು ಕರ್ಕೊಂಡು ಹೋಗು ಅನ್ನುವಂತಹ ರೀತಿಯಲ್ಲಿ ತಿಳಿಸ್ಕೊಡ್ತಾ ಇದ್ರು. ಅದೇ ಪ್ರಕಾರವಾಗಿ ಒಂದ್ಸಲಿ ನಮ್ಮ ಯಜಮಾನ್ರವರ ಅತ್ತೆ ಮನೆಗೆ ಹೋಗಿರ್ಬೇಕಾದ್ರೆ, ಆ ಒಂದು ಕುಟುಂಬದ ಒಂದು ಪೂಜೆ ದೇವತಾ ಕಾರ್ಯದಲ್ಲಿ ಹೋಗಿರ್ಬೇಕಾದ್ರೆ, ತಾಯಿ ಜಗನ್ಮಾತೆ ನೀನು ಇಲ್ಲಿಂದ ಹೋಗೋದಾದ್ರೆ ನನ್ನ ಕರ್ಕೊಂಡೇ ಹೋಗ್ಬೇಕು ಅಂತ ಸ್ವಪ್ನದಲ್ಲಿ ನನಗೆ ತೋರ್ಪಡೆ ಮಾಡಿದ್ರು. ಅದು ಯಾವ ರೀತಿಯಲ್ಲಿ ಅಂದ್ರೆ, ಅಮ್ಮ ನೀನು ಯಾವ ರೂಪದಲ್ಲಿ ಇದೆಯಾ, ಯಾವ ಥರ ಇದೆಯಾ ಅಂತ ಪ್ರಶ್ನೆ ಹಾಕಿ ಕೇಳಿದಾಗ, ನಾನು ಇದೇ ಇರ್ತಕ್ಕಂತಹ ಸಂಜೀವರಾಯ ಸ್ವಾಮಿ ದೇವಾಲಯ, ಇಲ್ಲೇ ಒಂದು ಅಶ್ವತ್ಥ ವೃಕ್ಷದ ಕಟ್ಟೆ ಇದೆ. ಆ ಕಟ್ಟೆಯ ಭಾಗದಿಂದ ಕೆಳಗಡೆ ಹೋದ್ರೆ ಎರಡನೇ ಮನೆಯಲ್ಲಿ ಮಾಡಿರತಕ್ಕಂತಹ ಮನೆಯಲ್ಲೇ ಇದ್ದೀನಿ ಮಗಳೇ, ನನ್ನನ್ನು ಬಂದು ಅರ್ಶಿನ ಕುಂಕುಮ ಕೊಟ್ಟು ಕರ್ಕೊಂಡು ಹೋಗುವಂತ ಸ್ವಪ್ನದಲ್ಲಿ ಗೋಚರಿಸಿದ್ರು. ಅದೇ ಪ್ರಕಾರದಲ್ಲಿ ನಾವು ಹೋಗಿ ನೋಡಿದ್ವಿ. ನೋಡಿದಾಗ ಅವರು ಅಂಥದ್ದು ಯಾವುದು ಇಲ್ಲಮ್ಮ ಅಂತ ಹೇಳಿದ್ರು. ಪುನಃ ಒಂದು ಪ್ರಶ್ನೆ ಆಯ್ತು ಅಲ್ಲಿ. ಪ್ರಶ್ನೆ ಆದಾಗ ನಾನು ಇಲ್ಲೇ ಇದ್ದೀನಿ ಅನ್ನುವಂಥದ್ದು ತಾಯಿ ಸೂಚನೆಯನ್ನ ತೋರಿಸಿದ್ರು. ಆಮೇಲೆ ನಾವು ಅವ್ರಿಗೆ ಹೇಳಿದ್ವಿ, ಸ್ವಾಮಿ ಇಲ್ಲೇ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆಗ ಕುಬೇರ ಮೂಲೆಯಲ್ಲಿ ನೋಡೋಣ ಅಂತ ಹೇಳಿದಾಗ ಅವ್ರಿಗೆ ಗೊತ್ತಿಲ್ಲದಂತೆ ತಾಯಿ ವಿಗ್ರಹವನ್ನ ಮಾಡಿಟ್ಟಿದ್ರು. ಅದು ಉಮಾಮಹೇಶ್ವರಿ ಅಂತ ಮೂಲ ಅಮ್ಮನವರು ಮಾಡಿಟ್ಟಿದ್ರು. ಅವ್ರು ಯಾವ ಭಾಗದಲ್ಲಿ ಹೋಗಿದ್ರು ಅನ್ನೋದು ಗೊತ್ತಿಲ್ಲ. ಎರಡು ವಿಗ್ರಹ ಮಾಡಿದ್ವಿ, ನಮ್ಗೆ ಅರಿವಿಲ್ದಂತೆ ಇಲ್ಲಿದಾರಮ್ಮ ಇವರು, ನಿಮ್ಮನ್ನ ಹುಡುಕಿ ಕರ್ಸ್ಕೊಂಡಿದ್ದಾರೆ ಅಂದ್ರೆ ನಿಮ್ಗೆ ಒಲ್ದು ಬಂದಿದ್ದಾರೆ ತಾಯಿ, ತಗೊಂಡೋಗಿ ಅಂತ ಹೇಳಿ ಅವರು ನಮ್ಗೆ ಅಮ್ಮನವ್ರನ್ನ ಕಳಿಸ್ಕೊಟ್ರು. ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ಕೊಟ್ರು. ಅವ್ರು ಬಂದ ನಂತರದಲ್ಲಿ ನಾವು ಕೇಳಿದ್ವಿ, ಇವ ಯಾಕಂದ್ರೆ ಇವತ್ತಿನ ಕಲಿಗಾಲ ನಿಮ್ಗೆ ಗೊತ್ತಲ್ವಾ ಹೇಗೆ ಅಂತ. ದೇವತಾ ಕಾರ್ಯ ಅಂದ್ರೆ ನಾನಾ ರೀತಿಯಲ್ಲಿ ಪ್ರಶ್ನೆಗಳನ್ನ ಹಾಕ್ತಾರೆ. ಆದ್ದರಿಂದ ನಾವು ಕೇಳಿದ್ವಿ, ಅಮ್ಮ ಯಾವ ರೂಪದಲ್ಲಿ ಬರ್ತೀರಾ ಅಂತ ಕೇಳಿದಾಗ, ಮಕ್ಕಳು ಬಂದು ನನ್ನ ದರ್ಶನವನ್ನ ಮಾಡಿ ಅವರ ಚಕ್ಷುರ್ಮತಿಯನ್ನ ನೋಡಿದ ತಕ್ಷಣ ಅವರ ಕಷ್ಟ ಕಾರ್ಪಣ್ಯಗಳನ್ನ ನಾನು ತಿಳಿಸ್ಕೊಡುವಂತಹ ಶಕ್ತಿ ದೇವತೆಯಾಗಿ ಬರ್ತೇನೆ ಮಗಳೇ, ನೀನ್ ಕರ್ಕೊಂಡೋಗು, ನೀನ್ ಭಯ ಪಡ್ಬೇಡ ಅಂತ ಹೇಳಿದ್ರು. ಆ ಪ್ರಕಾರದಲ್ಲೇ ನಾನು ಕರ್ಕೊಂಡ್ ಬಂದೆ. ಕರ್ಕೊಂಡ್ ಬಂದು ಒಂದು ವರ್ಷಗಳ ಕಾಲ ಮನೆಯಲ್ಲೇ ಇದ್ರು. ಹೀಗೆ ಭಕ್ತಾದಿಗಳು ಬರ್ತಾ ಬರ್ತಾ ಏನಾಯ್ತು, ಜನಸಂಖ್ಯೆ ಹೆಚ್ಚಳವಾದ ನಂತರದಲ್ಲಿ ಇದೇ ಆನೆಕಲ್ಲಿನ ಗ್ರಾಮದವರು, ಅಮ್ಮ ಇದು ಇದು ಮನೆಯಲ್ಲಿರ್ತಕ್ಕಂಥದ್ದಲ್ಲ, ಇದು ಎಲ್ಲರಿಗೂ ಸಕಲ ಜನರಿಗೂ ತಾಯಿ ದರ್ಶನ ಸಿಗ್ಬೇಕು ಅಂತ ಹೇಳಿ ಅಲ್ಲಿಂದ ಹೊಸೂರಲ್ಲಿ ಒಂದು ದೇವಾಲಯವನ್ನ ಮಾಡಿಸಿದ್ರು. ಅಲ್ಲಿ ಅದ್ದೂರಿಯಾಗಿ ಅಮ್ಮ ನಡ್ಸ್ಕೊಂಡು ಹೋಗ್ತಾ ಇದ್ರು. ತದನಂತರದಲ್ಲಿ ಇದೇ ಗ್ರಾಮದಲ್ಲಿ ಬಂದು ನಾನು ನೆಲೆ ಊರ್ಬೇಕು ಅಂತ ತಾಯಿ ಕೇಳಿದ್ರು. ಆದ್ರಿಂದ ಇಲ್ಲಿ ಬಂದು ತಾಯಿಯ ಒಂದು ಕ್ಷೇತ್ರವನ್ನ ಕಟ್ಟಿ ಇಷ್ಟು ಮಾತ್ರ ನಾವು ನಡ್ಸ್ಕೊಂಡು ಹೋಗ್ತಾ ಇದೀವಪ್ಪ. ಎಲ್ಲ ಭಕ್ತಾದಿಗಳಿಂದ ಇದು ದೇವಾಲಯ ನಡೀತಾ ಇದೆ ಯಾವಾಗ್ಲೂ. ಯಾಕಂದ್ರೆ ಪ್ರಶ್ನೆಯಲ್ಲಿ ನಾನಾ ವಿಧದ ರೀತಿಗಳಿದೆ. ನಾನು ವೇದ ಮಂತ್ರಗಳನ್ನ ಅರ್ಥವಳು ಅಲ್ಲ ಅಥವಾ ತಿಳಿದವಳು ಅಲ್ಲ, ನನಗೆ ಗೊತ್ತಿರೋದು ಒಂದೇ, ಭಗವತಿಯ ಒಂದು ಅನುಷ್ಠಾನ ಏನು, ತಾಯಿಯನ್ನ ನಂಬಿದ್ದೀನಿ, ತಾಯಿಯನ್ನ ನಂಬಿ ನಡ್ಸ್ಕೊಂಡು ಹೋಗ್ಬೇಕು ಅನ್ನುವಂಥದ್ದು. ಒಂದು ವ್ಯಕ್ತಿ ಬಂದಿದ ತಕ್ಷಣದಲ್ಲಿ ಅಮ್ಮನವರನ್ನ ದರ್ಶನ ಮಾಡಿದ ತತ್ಕ್ಷಣದಲ್ಲಿ ಅಮ್ಮನವರು ಮೂಲತಃ ನೋಡ್ ಮಗಳೇ ಈ ತರ ತೊಂದರೆ ಆಗಿದೆ ಅನ್ನುವಂಥದ್ದು ನನಗೆ ಗೋಚಾರವಾಗುತ್ತೆ. ಗೋಚಾರವಾದ ತದನಂತರದಲ್ಲಿ ಬರವಣಿಗೆಯ ಮುಖಾಂತರದಲ್ಲಿ ಭವಿಷ್ಯವಾಣಿ ಆಗುತ್ತೆ. ತದನಂತರದಲ್ಲಿ ವ್ಯಕ್ತಿಯ ಒಂದು ಚಕ್ಷುರ್ಮತಿಯನ್ನ ನೋಡಿ ನನಗೆ ಅಮ್ಮನವರು ವಾಗ್ದಾನವನ್ನ ತಿಳಿಸ್ತಾರೆ. ಆ ಪ್ರಕಾರವಾಗಿ ನಾವು ತಿಳಿಸ್ಕೊಂಡ್ ಬರ್ತೀವಪ್ಪ.
ಅದರಲ್ಲಿ ನಮ್ಮಲ್ಲಿ ದೃಷ್ಟಿದೋಷ ಪೂಜೆ ವಿಶೇಷತೆಯಾಗಿ ನಡೆಯುತ್ತೆ. ತಡರಾತ್ರಿಯಲ್ಲಿ ಮಾಡುವಂತಹ ಪೂಜೆ ಅದು. ಆ ಪೂಜೆಯನ್ನ ಮಾಡಿ ಒಂದು ಕಳಶವನ್ನ, ದೇವಿ ಕಳಶವನ್ನ ಅವರವರ ಕುಲದೇವತೆಯಾಗಿ ನಾವು ಮಾಡ್ಕೊಡ್ತೇವೆ. ಆದ್ದರಿಂದ ಕುಲದೇವತೆಯನ್ನ ಅವರು ಮನೆಯಲ್ಲಿ ಪೂಜಿಸ್ಕೊಂಡು ಹೋಗೋದ್ರಿಂದ ಭಕ್ತಾದಿಗಳಿಗೆ ಒಳ್ಳೇದಾಗಿದೆ, ಒಳ್ಳೇದಾಗ್ತಾ ಇದೆ. ಅದರಿಂದ ಸಕಲ ಭಕ್ತಾದಿಗಳು ಇಲ್ಲಿ ಬಂದು ಹೋಗ್ತಾರೆ. ಸಮಸ್ಯೆ ಅಂತ ಹೇಳೋದಾದ್ರೆ ಮನುಕುಲ ಅಂದ್ಮೇಲೆ ಸಾವಿರಾರು ತರದ ಸಮಸ್ಯೆ ಇದ್ದೇ ಇರುತ್ತೆ. ಒಬ್ರಿಗೆ ಹಣ ಬಲದಿದ್ರೆ ಒಬ್ರಿಗೆ ಜನ ಬಲದ ಕೊರತೆ ಇರುತ್ತೆ, ಒಬ್ರಿಗೆ ನಂಬಿರೋರಿಂದಾನೇ ಮೋಸವಾಗಿರುತ್ತೆ. ಕೆಲವರದಂತೂ ಕೇಳಲೇಬೇಡಿ ನೀವು, ಮಾನಸಿಕವಾಗಿ ನೊಂದೋಗಿರ್ತಾರೆ. ಅದು ಯಾರ ಹತ್ರನೂ ಹೇಳಕ್ಕಾಗೋದಿಲ್ಲ ಅವರಿಗೆ. ಅದೇನು ಅಂದ್ರೆ ಅವರಲ್ಲಿ ಇರ್ತಕ್ಕಂತಹ ಒಂದು ಪ್ರೆಸ್ಟೀಜ್ ಇರ್ಬೋದು ಅಥವಾ ಏನೋ ಒಂದು ಮುಜುಗರ ಇರ್ಬೋದು, ಅವ್ರನ್ನ ತಡೆ ಮಾಡ್ತಾ ಇರುತ್ತೆ. ಇಲ್ಲಿ ದೇವಿ ಹತ್ರ ಬಂದಾಗ ದೇವಿಯೇ ಅದನ್ನ ತಿಳಿಸಿ ಹೇಳ್ತಾರೆ, ಇದರಿಂದ ನಿನ್ ಮನಸ್ಸು ನೊಂದ್ಕೊಂಡಿದ್ದೆ ಮಗನೇ, ನಾನು ಇದ್ದೀನಿ ಅನ್ನುವಂತಹ ಧೈರ್ಯವನ್ನ ಕೊಟ್ಟು, ಮಗನೇ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅನ್ನುವಂತಹ ವಾಗ್ದಾನವನ್ನ ಕೊಟ್ಟು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಪ್ರಕಾರವಾಗಿ ನಡೀತಾ ಇದೆಯಾ. ಭಕ್ತಾದಿಗಳು ಬರೋದಾಗಿದ್ರೆ ಮಾಗಡಿ ರಾಮನಗರ ಇಂದ ಬರ್ಬೋದು, ಗುಡೇಮಾರನಹಳ್ಳಿ ಗ್ರಾಮ. ಇಲ್ಲಿ ಮೆಜೆಸ್ಟಿಕ್ ಇಂದ ಬಂದು ಬರ್ತೀನಿ ಅಂದ್ರೆ ಮೆಜೆಸ್ಟಿಕ್ ಇಂದ ಸೋಲೂರು, ಆ ತುರುವೇಕೆರೆ ಬಸ್ ಹಾಸನ್ ಗಾಡಿ ಹತ್ತಿದ್ರೆ ಸೋಲೂರು ಸ್ಟಾಪ್ ಕೊಡ್ತಾರೆ. ಸೋಲೂರಿನಿಂದ ನೇರವಾಗಿ ಅಲ್ಲಿ ಮಹೇಶ್ವರಮ್ಮನ ದೇವಾಲಯ ಅಂತ ಹೇಳಿದ್ರೆ ಯಾರು ಬೇಕಾದ್ರೂ ಕರ್ಕೊ ಬರ್ತಾರೆ. ಆಟೋದವರು, ಆಟೋದ ವ್ಯವಸ್ಥೆ ಇದೆ. ತದನಂತರದಲ್ಲಿ ಬರೋದಾದ್ರೆ ಮಾಗಡಿ ಮತ್ತೆ ಕುಣಿಗಲ್ಲು ಮಾರ್ಗವಾಗಿಯೂ ಸಹಿತ ಬರಬಹುದು. ಇಲ್ಲಿ ಪ್ರತಿ ವಾರನೂ ಪ್ರಶ್ನೆ ಇದ್ದೇ ಇರುತ್ತೆ, ಇಂಥದ್ದೇ ದಿನ ಅಂತ ಹೇಳೋದಿಲ್ಲ.
ವಿಶೇಷತೆ ಅಂದರೆ?
ವಿಶೇಷ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ವಿಶೇಷ ಇರುತ್ತೆ. ಮತ್ತೆ ಏನಂದ್ರೆ ಪ್ರತಿನಿತ್ಯವೂ ಪ್ರಶ್ನೆ ಇರುತ್ತೆ. ಬುಧವಾರ ಗುರು ಗುರುವಾರ ರಜೆ ಅಂತ ಹೇಳ್ತೀವಿ, ಆದ್ರೆ ಸಮಸ್ಯೆ ತುಂಬಾ ಸಮಸ್ಯೆಯಿಂದ ಬರ್ತಕ್ಕಂಥವ್ರಿಗೆ ರಜೆ ಇದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬರೋರ್ಗೆ ನಾವು ನೋಡ್ ಕಳಿಸ್ತೀವಿ. ಇಲ್ಲಿ ಆ ವ್ಯವಸ್ಥೆ ಇನ್ನೂ ನಾನು ಮಾಡಿಸಿಲ್ಲ. ಯಾಕಂದ್ರೆ ಒಂದು ಹೆಣ್ಮಗಳು ಯಾರ ಕೈಯಲ್ಲೂ ಕೈ ಚಾಚದೆ ಭಕ್ತಾದಿಗಳಿಂದಾನೇ ನಾನು ಇಷ್ಟು ಕ್ಷೇತ್ರವನ್ನ ಮಾಡಿರ್ತಕ್ಕಂಥದ್ದು. ಎಲ್ಲ ಅವ್ರ ಒಳಿತನ್ನ ಕಂಡ ಮೇಲೆ ಅವರೇ ನಿಂತು ದೇವಾಲಯಕ್ಕೆ ಏನ್ ಬೇಕೋ ಅದನ್ನ ಮಾಡುವಂಥದ್ದು. ನೀವು ಕಂಡಂಗೆ ಅನ್ನದಾಸೋಹ ಯಾರು ಮಾಡಿಸ್ತಾ ಇದ್ದಾರೆ ಅಂತ ನೋಡಿದ್ರಿ, ಒಂದು ಹೋಮದ ಯಾರು ಮಾಡಿಸ್ತಾ ಇದ್ದಾರೆ ಅಂತ ನೋಡಿದ್ರಿ. ಆ ಪ್ರಕಾರವಾಗಿ ಎಲ್ಲ ನಡೀತಾ ಇರ್ತಕ್ಕಂಥದ್ದು. ಇಲ್ಲಿ ಒಂದು ವಸತಿ ಗೃಹದ ಸೌಲಭ್ಯವನ್ನ ಕೇಳಿದೀನಿ, ಅದು ತಾಯಿ ಯಾವಾಗ ಅನುಕರಣೆ ಕೊಡ್ತಾರೋ ಆಗ ಅದನ್ನು ಸಹಿತ ನಾನು ಮಾಡಿಸ್ಕೊಡ್ತೀನಪ್ಪ.
ನಮ್ಮ ಕೊನೆಯದಾಗಿ ಭಕ್ತರಿಗೆ, ಇಲ್ಲಿ ಕಷ್ಟ ಹೊತ್ಕೊಂಬರೋ ಭಕ್ತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಮ್ಮ?
ಕಷ್ಟ ಹೊತ್ಕೊಂಡು ಬರುವಂತಹ ಭಕ್ತಾದಿಗಳಿಗೆ ತಿಳಿಸುವಂಥದ್ದಾದ್ರೆ, ತಾಯಿಯ ಒಂದು ದರ್ಶನ ಭಾಗ್ಯದಿಂದನೇ ಸಕಲ ಕಷ್ಟಗಳನ್ನು ನಿವಾರಣೆ ಆಗಿರ್ತಕ್ಕಂಥದ್ದು ಎಷ್ಟೋ ಉದಾಹರಣೆ ನಮ್ಮಲ್ಲಿದೆ. ಪ್ರಶ್ನೆ ಕೇಳಿ ನೀವು ಪೂಜೆ ಮಾಡಿಸ್ಲೇಬೇಕು ಅನ್ನುವಂಥದ್ದೇನು ಕಡ್ಡಾಯ ಇಲ್ಲ. ಅವರಲ್ಲಿ ಸಮಸ್ಯೆ ಅತಿಯಾಗಿದ್ದರೆ ಮಾತ್ರ ಪೂಜೆ ಪುರಸ್ಕಾರಗಳ ಅವಶ್ಯಕತೆ ಇರುತ್ತೆ. ಇಲ್ಲವಾದಲ್ಲಿ ಕೇವಲ ಅಮ್ಮನವರು ನಿಂಬೆಹಣ್ಣು ಹಿಡಿದು ಕೊಡ್ತಾರಪ್ಪ. ಇದು ಹೇಗ್ ಬೇಕಾದ್ರೂ ತಿಳ್ಕೊಬೋದು, ಹೇಗ್ ಬೇಕಾದ್ರೂ ಅಂದ್ಕೋಬೋದು. ತಾಯಿಯಲ್ಲಿ ವಿಶೇಷತೆ ಏನಂದ್ರೆ ದೃಷ್ಟಿ ದೋಷಗಳಿಗೆ ಫಲವನ್ನು ಕೊಡುವಂಥದ್ದೇ ವಿಶೇಷತೆ. ಆ ಫಲಗಳಿಂದಲೇ ಕೆಲವೊಂದು ಸಮಸ್ಯೆಗಳು ಪರಿಹಾರವೂ ಸಹಿತ ಆಗಿದ್ದಾವೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಇಂದಿನ ಕ್ಷೇತ್ರ ಸತ್ಯ ಕಾರ್ಯಕ್ರಮದ ದೇವಾಲಯದ ಸಂಪೂರ್ಣ ಮಾಹಿತಿಯನ್ನ. ಇದುವರೆಗೂ ಇನ್ನೂ ಯಾರ್ಯಾರು ನಮ್ಮ ಕ್ಷೇತ್ರ ಸತ್ಯ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ.
ನಮ್ಮ ನಿಮ್ಮ ಮುಂದಿನ ಭೇಟಿ ಮುಂದಿನ ಕ್ಷೇತ್ರ ಸತ್ಯ ಕಾರ್ಯಕ್ರಮದ ಹೊಸ ಸಂಚಿಕೆಯಲ್ಲಿ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು ಹಾಗೂ ನಮಸ್ಕಾರ.